Praise the Lord. Jesus my life MS ಚಾನಲನ್ನು ನೋಡುತ್ತಿರುವ ನನ್ನ ಎಲ್ಲ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ. 2025ನೇ ವರ್ಷ ಕಳೆದ 5 ತಿಂಗಳುಗಳಲ್ಲಿ ಅನೇಕ ಪ್ರಕೃತಿ ವಿಪತ್ತುಗಳು, ಅನೇಕ ವೈರಸ್ಸುಗಳು, ಪ್ರಪಂಚದಲ್ಲಿನ ಘಟನೆಗಳು, ಪ್ರಪಂಚದ ವ್ಯಾಪ್ತಿಯಾಗಿ ನಡೆಯುತ್ತಿರುವ ಪರಿಸ್ಥಿತಿಗಳನ್ನು ನೋಡುತ್ತಾ ಇದ್ದೇವೆ. ಬಟ್ ಈ ಶಾರ್ಟ್ ಟೈಮ್ನಲ್ಲಿ ಅನೇಕ ಘಟನೆಗಳು ನಡೆದವು. ಅದರಲ್ಲಿ ಬೈಬಲ್ನ ಭವಿಷ್ಯವಾಣಿಗಳನ್ನು ನಿಜ ಮಾಡಿ ನಡೆಯುತ್ತಿರುವ ಸಂಭವಗಳನ್ನು ನೋಡುತ್ತಿದ್ದರೆ ನಿಜವಾಗಲೂ ಭಯವಾಗುತ್ತದೆ. ಅದರಲ್ಲಿ ಈ ಮಧ್ಯೆ ನಡೆದ ಬೈಬಲ್ನ ಘಟನೆಗಳನ್ನು ನೋಡಿದರೆ ಆಶ್ಚರ್ಯವಾಗುತ್ತದೆ. ದಿನಗಳು ಕಳೆದಂತೆ ಪ್ರಕೃತಿ ವಿಪತ್ತುಗಳು ಹೆಚ್ಚಾಗುತ್ತಿವೆ, ವೈರಸ್ಸುಗಳು ವಿಜೃಂಭಿಸುತ್ತಿದ್ದಾವೆ, ದೇಶಗಳ ಮಧ್ಯೆ ಯುದ್ಧದ ವಾತಾವರಣಗಳು ಕೇಳುತ್ತಲೇ ಇದ್ದೇವೆ, ಪ್ರಕೃತಿಯ ವೈಫಲ್ಯಗಳು ಹೆಚ್ಚಾಗುತ್ತಿದ್ದಾವೆ. ಹಾಗೆ ಹೆಚ್ಚಾಗುತ್ತಿರುವ ಭಯೋತ್ಪಾದನೆ, ಧಾರ್ಮಿಕ ಭಯೋತ್ಪಾದನೆ, ಪಾಪಗಳು, ಉಷ್ಣತೆ ಇಂತಹ ಎಲ್ಲವೂ ಕೂಡ ಹೆಚ್ಚಾಗುತ್ತಿದ್ದಾವೆ. ಈಗ ಬರುತ್ತಿರುವ ಬೇಸಿಗೆಯಲ್ಲಿ ಕೂಡ ಉಷ್ಣತೆ ಎಂಬ ಬಿಸಿ ಹೆಚ್ಚಾಗಿ ಇರುತ್ತದೆ, ಹೆಚ್ಚಾಗಿಯೇ ನೋಡುತ್ತಿದ್ದೇವೆ. ಈ ಫೆಬ್ರವರಿ 7ನೇ ತಾರೀಕು ಅರ್ಜೆಂಟೀನಾ ನದಿ ಕೆಂಪು ಬಣ್ಣವಾಗಿ ಬದಲಾಗಿದೆ. ಆ ನೀರು ಕೆಂಪು ಬಣ್ಣವಾಗಿ ಬದಲಾಗಿ ಹರಿಯುತ್ತಿದೆ. ಅರ್ಜೆಂಟೀನಾ, ಉರುಗ್ವೆ ಈ ಎರಡು ದೇಶಗಳ ಮಧ್ಯೆ ಹರಿಯುತ್ತಿರುವ ಒಂದು ನದಿ ಅದು. ಅರ್ಜೆಂಟೀನಾ ದೇಶದಲ್ಲಿ ಹರಿಯುತ್ತಿರುವ ಸಾರಂದಿ ಎಂಬ ನದಿ ನೀರು ಕೆಂಪು ಬಣ್ಣವಾಗಿ ಬದಲಾದವು. ಕೆಂಪು ಬಣ್ಣದ ನೀರಿನ ಮೂಲಕವೇ ಆ ನದಿಯು ಹರಿಯುತ್ತಿದೆ. ತುಂಬ ಕಿಲೋಮೀಟರ್ಗಳವರೆಗೂ ಕೂಡ ಕೆಂಪು ಬಣ್ಣದ ನೀರಿನ ಮೂಲಕವೇ ಆ ನದಿಯು ಹರಿಯುವುದನ್ನು ನೋಡುತ್ತಿದ್ದೇವೆ. ಪಾಯ್ಸನ್ ಕೆಮಿಕಲ್ಸ್ ಮೂಲಕ ಬಂದಿರಬಹುದು ಎಂದು ಸ್ವಲ್ಪ ಮಂದಿ, ಅನಿಲೀನ ಎಂಬುವ ರಾಸಾಯನಿಕ ಪದಾರ್ಥ ನೀರಿನಲ್ಲಿ ಇರುವುದರಿಂದ ಅದರ ಮೂಲಕ ಇದರ ಬಣ್ಣ ಬದಲಾಗಿದೆ ಎಂದು ಸ್ವಲ್ಪ ಜನರು, ಈ ರೀತಿ ಕೆಲವು ಸಿದ್ಧಾಂತಗಳು ಹೊರಹೊಮ್ಮಿವೆ. ನೀರಿನಲ್ಲಿ ಕೆಟ್ಟ ವಾಸನೆ ಕೂಡ ಬರುತ್ತಿದೆ. ಅಲ್ಲಿನ ಪ್ರಜೆಗಳು ಕೂಡ ಇವುಗಳ ವಾಸನೆಯಿಂದ ಇಬ್ಬಂದಿಯಾಗಿದೆ ಎಂದು ಹೇಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಫೆಬ್ರವರಿ 4ನೇ ತಾರೀಕು ಚೀಲಿಯಾ ಎಂಬ ದೇಶದಲ್ಲಿ ಇಕ್ವಿಕ್ ಎಂಬ ಸಿಟಿಯ ಹತ್ತಿರ ಒಂದು ಲಾಗೂನ್ ನದಿ ಎಂಬುವುದು ಕೆಂಪು ಬಣ್ಣಕ್ಕೆ ಬದಲಾಗಿದೆ. ಅದಕ್ಕೆ ಅದನ್ನು ರೆಡ್ ಲಾಗೂನ್ ಎನ್ನುತ್ತಾರೆ. ರೆಡ್ ಲಾಗೂನ್ ಎಂದರೆ ಅಲ್ಲಿನ ನೀರೆಲ್ಲ ರೆಡ್ ಆಗಿ ಬದಲಾಗಿದೆ, ಅದಕ್ಕೆ ರೆಡ್ ಲಾಗೂನ್ ಎನ್ನುತ್ತಾರೆ. ಹಾಗೆ ಜಪಾನಿನಲ್ಲಿ ಕೂಡ ಇಂತಹುದೇ ಒಂದು ಘಟನೆ ನಡೆದಿದೆ. ಒಕಿನವಾ ನಾಗೋ ಸಿಟಿಯಲ್ಲಿ ಇರುವ ಒಂದು ನದಿ ಕೆಂಪು ಬಣ್ಣಕ್ಕೆ ಬದಲಾಗಿದೆ. ಅದಕ್ಕೆ ಕಾರಣ ಒಂದು ಬಿಯರ್ ಫ್ಯಾಕ್ಟರಿ ಲೀಕೇಜ್ ಎಂದು ಹೇಳುತ್ತಿದ್ದಾರೆ. ಬಟ್ ಅಲ್ಲಿ ಜಪಾನಿನಲ್ಲಿ ನದಿಯು ಕೆಂಪು ಬಣ್ಣದಲ್ಲಿ ಹರಿಯುತ್ತಿದೆ. ಹಾಗೆ ಪ್ರಾಮಿಸ್ ಲ್ಯಾಂಡ್ ಆಗಿರುವ ಇಸ್ರೇಲ್ನಲ್ಲಿ ಡೆಡ್ ಸಿ ರೆಡ್ ಆಗಿ ಬದಲಾಗಿದ್ದ ವಿಷಯವನ್ನು ತುಂಬ ಸಾರಿ ನಾವು ಕೇಳಿದ್ದೇವೆ. ಮೃತ ಸಮುದ್ರವು ಕೆಂಪು ಬಣ್ಣಕ್ಕೆ ಕೂಡಿದ ನೀರು ಇದೆ ಎಂಬ ವಿಷಯವನ್ನು ಕೇಳಿದ್ದೇವೆ. ಇತ್ತೀಚೆಗೆ ಕೆಲವು ಕೊಳಗಳು ಮತ್ತು ಕೆರೆಗಳು ನೀರು ಕೆಂಪು ಬಣ್ಣಕ್ಕೆ ಬದಲಾಗಿ ಕಾಣಿಸುತ್ತಿದ್ದಾವೆ. ಕಾರಣ ನೀರಿನಲ್ಲಿರುವ ಪಾಚಿ ಅಥವಾ ಐರನ್ ಆಕ್ಸೈಡ್ನಿಂದ ಈ ನೀರು ಕೆಂಪು ಬಣ್ಣಕ್ಕೆ ಬದಲಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ.
ಅಷ್ಟೇ ಅಲ್ಲ, ಕಳೆದ ವರ್ಷವೇ ಇಸ್ರಾಯೇಲ್ನಲ್ಲಿ ವೆಸ್ಟ್ ಬ್ಯಾಂಕಾಕ್ ಹತ್ತಿರ ಅಲೆಕ್ಸಾಂಡರ್ ಎಂಬ ಒಂದು ನದಿ ಇದೆ. ಅದು ಕೆಂಪು ಬಣ್ಣಕ್ಕೆ ಬದಲಾಗಿ ಹರಿಯುತ್ತಿದೆ. ಅಷ್ಟೇ ಅಲ್ಲ, ಚೈನಾದಲ್ಲಿ ಇಂತಹುದೇ ಇನ್ನೊಂದು ನಡೆದಿದೆ. ಸಾಂಗಾನ್ ಎಂಬ ಒಂದು ನದಿ ರೆಡ್ ಕಲರ್ನಲ್ಲಿ ಬದಲಾಗಿ ಕೆಂಪು ಬಣ್ಣದ ನೀರು ಹರಿಯುತ್ತಿದೆ. ಮೀಜಿಯಾಂಗ್ ರಿವರ್ ಎನ್ನುತ್ತಾರೆ ಅದನ್ನು. ಮೀಜಿಯಾಂಗ್ ರಿವರ್ ಕೆಂಪು ಬಣ್ಣದ ನೀರಿನ ಮೂಲಕ ಹರಿಯುತ್ತಿದೆ. ಆ ನೀರಿನ ಬಣ್ಣ ಕೂಡ ಬ್ರೈಟ್ ರೆಡ್ನಲ್ಲಿ ಇದೆ. ತನಿಖೆಗಳು ಮಾಡಿದಾಗ ಕೈಗಾರಿಕಾ ವಿಷಕಾರಿ ಅಲ್ಲ, ನೈಸರ್ಗಿಕ ಅಂಶಗಳಿಂದಲೇ ಕೆಂಪು ಬಣ್ಣದಲ್ಲಿ ಬಂದಿದೆ ಎಂದು ಹೇಳುತ್ತಿದ್ದಾರೆ. ಹಾಗೆಯೇ ಫೆಬ್ರವರಿ 11ನೇ ತಾರೀಕು ಇರಾನ್ನಲ್ಲಿ ಒಂದು ವಿಚಿತ್ರ ನಡೆದಿದೆ. ಹಾರ್ಮೋಸ್ ಎಂಬ ಒಂದು ಐಲ್ಯಾಂಡ್ನಲ್ಲಿ ಮಳೆಯ ನೀರು ಕೆಂಪು ಬಣ್ಣಕ್ಕೆ ಬದಲಾಗಿ ಹರಿಯುತ್ತಿದೆ, ಎಲ್ಲರನ್ನೂ ಭಯಭ್ರಾಂತರನ್ನಾಗಿ ಮಾಡಿದೆ ಎಂದು ಒಂದು ವಿಡಿಯೋ ವೈರಲ್ ಆಗಿದೆ. ಬಟ್ ಅದು ಆಕ್ಚುಲಿಯಾಗಿ 2023ನೇ ಫೆಬ್ರವರಿ ದಿನದಂದು ಅದು ನಿಜವಾಗಿಯೇ ನಡೆದಿದೆ. ಈ ಹಾರ್ಮೋಸ್ ಐಲ್ಯಾಂಡ್ನಲ್ಲಿ ರೆಡ್ ಬೀಚ್ನ ಹತ್ತಿರದ ವಿಡಿಯೋ ಅದು. ಜಿಯೋಗ್ರಫಿಕಲ್ ಅಂಡ್ ಜಿಯೋಫಿಸಿಕಲ್ನ ಪಿಕ್ಚರ್ಸ್ ಅದು. ಆದುದರಿಂದ ಮಳೆಯ ನೀರು ಆಗಲಿ ಅಲ್ಲಿನ ಇರುವ ಸಮುದ್ರವಾಗಲಿ ಕೆಂಪು ಬಣ್ಣದಲ್ಲೇ ಕಾಣಿಸುತ್ತದೆ. ಅಲ್ಲಿನ ನೀರು ಕೆಂಪು ಬಣ್ಣದಲ್ಲಿ ಇರುವುದನ್ನು ನಾವು ನೋಡುತ್ತೇವೆ. 2024ರಲ್ಲಿ ಡಿಸೆಂಬರ್ನಲ್ಲಿ ಕೂಡ ಆಸ್ಟ್ರೇಲಿಯಾದಲ್ಲಿ ಒಂದು ಸಂಭವ ನಡೆದಿದೆ. ಸಿಡ್ನಿ ಹಾರ್ಬರ್ ಹತ್ತಿರ ನೀರು ಕೆಂಪು ಬಣ್ಣಕ್ಕೆ ಬದಲಾಯಿತು ಎಂದು ತನಿಖೆ ಮಾಡಿದಾಗ ಯಾಕೆ ಹಾಗೆ ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ ಎಂದು ಇಲ್ಲಿಯವರೆಗೂ ತಿಳಿಯಲಿಲ್ಲ. ಹಾಗೆಯೇ ಅದಕ್ಕೂ ಮುಂಚೆ ಜಮೈಕಾನಲ್ಲಿ ಕೂಡ ರಿಯೋಕೋಬ್ರಾ ರಿವರ್ ಎಂಬ ಒಂದು ನದಿ ಕೆಂಪು ಬಣ್ಣಕ್ಕೆ ಬದಲಾಗಿ ಹರಿಯುತ್ತಿದೆ. ಹಾಗೇನೆ ರಷ್ಯಾದಲ್ಲಿ ಇಸ್ಕಿಟಿಮ್ಕಾ ಎಂಬ ಒಂದು ನದಿ ಇದೆ. ಆ ಇಸ್ಕಿಟಿಮ್ಕಾ ನದಿ ಹಾಗೆ ಕೆಂಪು ರಕ್ತದ ಹಾಗೆ ಹರಿಯುತ್ತಿದೆ. ಎಷ್ಟು ಕೆಂಪು ಬಣ್ಣ ಎಂದರೆ ಅದನ್ನು ಬೀಟ್ರೋಟ್ ರೆಡ್ ಅನ್ನುತ್ತಿದ್ದಾರೆ. ಅದನ್ನು ಬೀಟ್ರೋಟ್ ರೆಡ್ ಕಲರ್ನಲ್ಲಿ ಕೂಡ ಅದನ್ನು ಬೀಟ್ರೋಟ್ ರೆಡ್ ಕಲರ್ ಎನ್ನುತ್ತಿದ್ದಾರೆ. ಇಸ್ಕಿಟಿಮ್ಕಾ ನದಿ ಎಂಬುದು ಆ ಟೈಮ್ನಲ್ಲಿ ತುಂಬಾ ವೈರಲ್ ಆದಂತಹ ವಿಷಯ. ಅದು ತುಂಬಾ ಜನರು ಇದರ ಬಗ್ಗೆ ಚರ್ಚಿಸಿಕೊಂಡರು. ವಿಷಕಾರಿ ನೀರಿನಿಂದ ಹರಿಯುತ್ತಿದೆ ಅದು ಎಂದು ತಿಳಿದಿದೆ. ಅಲ್ಲದೆ ಅದೇ ರಷ್ಯಾದಲ್ಲಿ ಇನ್ನೊಂದು ಜಾಗದಲ್ಲಿ ಆರ್ಕಟಿಕ್ ನಿಕಿಲ್ ಪ್ಲಾಂಟ್ ಹತ್ತಿರ ನದಿಯೆಲ್ಲ ಸಂಪೂರ್ಣ ಭಾಗ ಕೂಡ ಕೆಂಪು ಬಣ್ಣಕ್ಕೆ ಬದಲಾಗಿತ್ತು. ಆ ಸ್ಥಳ ಎಲ್ಲ ಕೂಡ ಕೆಂಪು ಬಣ್ಣದ ನೀರಿನಿಂದ ತುಂಬಿತ್ತು. ಹೀಗೆ ಪ್ರಪಂಚದಲ್ಲಿ, ಪ್ರಪಂಚ ವ್ಯಾಪ್ತಿಯಲ್ಲಿ ಅಲ್ಲಲ್ಲಿ ನದಿಗಳು ಕೆಲವು ಕೆಂಪು ಬಣ್ಣಕ್ಕೆ ಬದಲಾಗುವುದು, ಕೆಂಪು ಬಣ್ಣದ ನೀರು ಹರಿಯುವುದು ನಡೆಯುತ್ತಿದೆ ಎಂಬುದನ್ನು ನಾವು ನ್ಯೂಸ್ಗಳಲ್ಲಿ ನೋಡುತ್ತಿದ್ದೇವೆ. ನಮಗೆ ತಿಳಿಯದೇನೆ ಇಂತಹ ಒಂದು ಉಗ್ರತೆ ಇದೆ. ಎರಡನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ಈ ಸಂಭವಗಳು ನಡೆಯುತ್ತವೆ, ನೀರು ರಕ್ತವಾಗುತ್ತದೆ. ಬೈಬಲ್ನಲ್ಲಿ ಇವುಗಳ ಬಗ್ಗೆ ಪ್ರಸ್ತಾಪಿಸಿದಾಗ, ಇವುಗಳ ಬಗ್ಗೆ ಹೇಳುತ್ತಿರುವಾಗ ಎರಡು ಸಂದರ್ಭದಲ್ಲಿ ನಾವು ನೋಡಬಹುದು. ಆ ಎರಡು ಸಂದರ್ಭಗಳಲ್ಲಿ ನಡೆಯುತ್ತವೆ. ಯಾವುದರಿಂದ ಇವು ಬರುತ್ತವೆ ಎಂದರೆ ಕಾರಣಗಳು ಈ ಎರಡು ಸಂದರ್ಭಗಳೇ. ಮೊದಲನೆಯದು, ಉಪದ್ರವಗಳು ಬರಮಾಡಿ ಅವರ ನಂಬಿಕೆಗಳು ವ್ಯರ್ಥ ಎಂದು ಸಾಬೀತು ಮಾಡುವುದಕ್ಕೆ ಐಗುಪ್ತದಲ್ಲಿ 10 ಉಪದ್ರವಗಳಲ್ಲಿ ಒಂದು ಭಾಗವಾಗಿ ಒಂದು ಘಟನೆ ಎಂಬುದು ನಡೆಯಿತು. ಆಗ ನೀರು ರಕ್ತವಾಗಿ ಬದಲಾಯಿತು. ಇನ್ನು ಎರಡನೆಯದು, ಅಂತ್ಯಕಾಲದಲ್ಲಿ ಎರಡನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ಬೆಂಕಿ ಹತ್ತಿ ಉರಿಯುವ ದೊಡ್ಡ ಬೆಟ್ಟವೋ ಎಂಬಂತಿರುವ ಒಂದು ವಸ್ತು ಸಮುದ್ರದಲ್ಲಿ ಹಾಕಲ್ಪಟ್ಟಿತು. ಆಗ ಸಮುದ್ರದೊಳಗೆ ಮೂರರಲ್ಲಿ ಒಂದು ಭಾಗ ರಕ್ತವಾಯಿತು. ಹೀಗೆ ಎರಡು ಸಂದರ್ಭಗಳಲ್ಲಿ ಬೈಬಲ್ ನಮಗೆ ಪ್ರಸ್ತಾಪಿಸಿದೆ. ಪ್ರಕಟಣೆ ಗ್ರಂಥ 16ನೇ ಅಧ್ಯಾಯ 4ನೇ ವಾಕ್ಯ ಪ್ರಕಾರ ಮೂರನೆಯವನು ತನ್ನ ಪಾತ್ರೆಯಲ್ಲಿದ್ದದ್ದನ್ನು ನದಿಗಳ ಮೇಲೆಯೂ ನೀರಿನ ಬುಗ್ಗೆಗಳ ಮೇಲೆಯೂ ಒಯ್ದನು, ಅವುಗಳ ನೀರು ರಕ್ತವಾಯಿತು. ಪ್ರಕಟಣೆ ಗ್ರಂಥ 8ನೇ ಅಧ್ಯಾಯ 10ರಿಂದ 11ನೇ ವಾಕ್ಯದ ಪ್ರಕಾರ ಮೂರನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ಪಂಜಿನಂತೆ ಉರಿಯುವ ಒಂದು ದೊಡ್ಡ ನಕ್ಷತ್ರವು ಆಕಾಶದಿಂದ ಬಿತ್ತು. ಅದು ನದಿಗಳೊಳಗೆ ಮೂರರಲ್ಲಿ ಒಂದು ಭಾಗದ ಮೇಲೆಯೂ ನೀರಿನ ಒರತೆಗಳ ಮೇಲೆಯೂ ಬಿದ್ದಿತು. ಆ ನಕ್ಷತ್ರಕ್ಕೆ ಮಾಚಿಪತ್ರೆ ಎಂದು ಹೆಸರು. ನೀರಿನೊಳಗೆ ಮೂರರಲ್ಲಿ ಒಂದು ಭಾಗ ಮಾಚಿಪತ್ರೆಯಂತೆ ಕಹಿಯಾಯಿತು. ಆ ನೀರು ವಿಷವಾದುದರಿಂದ ಮನುಷ್ಯರಲ್ಲಿ ಅನೇಕರು ಸತ್ತರು. ಹಾಗೆ ಮೂರನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ಕೂಡ ಇಂತಹ ಸಂಭವಗಳು ನಡೆಯುತ್ತವೆ. ಅದು ಒಂದು ನಕ್ಷತ್ರ ಕೂಡ ಆಗಬಹುದು, ಇಲ್ಲವೆಂದರೆ ಕ್ಷುದ್ರ ಗ್ರಹ ಕೂಡ ಆಗಬಹುದು. ಭೂಮಿಯನ್ನು ಡಿಕ್ಕಿ ಹೊಡೆಯಲು ಅನೇಕ ಕ್ಷುದ್ರ ಗ್ರಹಗಳು ಸಿದ್ಧವಾಗಿ ಇದ್ದಾವೆ ಎಂದು ತಿಳಿದಿದೆಯಾ? ನಾಸಾ 2024 YR4 ಎಂಬ ಒಂದು ಗ್ರಹ ತುಣುಕು ಒಂದು ಕ್ಷುದ್ರ ಗ್ರಹ ಭೂಮಿಯನ್ನು 2032ರಲ್ಲಿ ಡಿಕ್ಕಿ ಹೊಡೆಯುತ್ತದೆ ಎಂದು, ಅದಕ್ಕೆ 1% ಅವಕಾಶವಿದೆ ಎಂದು ಹೇಳಿ ಅನಂತರ ಬದಲಾಯಿಸಿ 3.1% ಅವಕಾಶವಿದೆ ಎಂದು ಕಲ್ಪಿಸಿದೆ. ಆ ಕ್ಷುದ್ರಗ್ರಹ ಎಂಬುದು ಎಷ್ಟು ದೊಡ್ಡದಾದ ನಗರವಾದರೂ ಧ್ವಂಸ ಮಾಡುವಂತಹ ಗ್ರಹ ತುಣುಕು ಅಷ್ಟೊಂದು ದೊಡ್ಡದು ಎಂದು ತಿಳಿಸಿದ್ದಾರೆ. ಹಾಗೇ ಮತ್ತೆ ಭೂಮಿಯನ್ನು ಸ್ಪರ್ಶಿಸುವ ಚಾನ್ಸ್ 0.28ಗೆ ಕಡಿಮೆ ಮಾಡಲಾಗಿದೆ. ಅದರ ಪರಿಣಾಮ ಭೂಮಿಗೆ ಇಲ್ಲ, ಏನು ಇಲ್ಲದೆ ಇರಬಹುದು. ಬಟ್ ಅಂತರಿಕ್ಷದಲ್ಲಿ ಯಾವಾಗ ಏನು ಸಂಭವಿಸುತ್ತದೋ ಸರಿಯಾಗಿ ಊಹಿಸುವುದು ತುಂಬ ಕಷ್ಟ. ಅವು ಬದಲಾಗುತ್ತಲೇ ಇರುತ್ತವೆ. ಮೊನ್ನೆ ಒಂದು, ನಿನ್ನೆ ಒಂದು, ಈ ದಿನ ಒಂದು ಎಂದು ಬದಲಾಗುತ್ತಲೇ ಇರುತ್ತವೆ. ಆದುದರಿಂದ ಯಾವಾಗ ಏನು ಸಂಭವಿಸುತ್ತವೋ ನಮಗೆ ತಿಳಿಯುವುದಿಲ್ಲ. ಇದ್ದಕ್ಕಿದ್ದಂತೆ ಒಂದು ನಕ್ಷತ್ರವು ಉದುರಿ ಹೋಗಬಹುದು. 2025 DY ಎಂಬ ಒಂದು ಕ್ಷುದ್ರ ಗ್ರಹ, ಒಂದು ಗ್ರಹ ತುಣುಕು ಭೂಮಿಗೆ ಹತ್ತಿರವಾಗಿ ಇದೆ. 2025 ಫೆಬ್ರವರಿ 26ನೇ ತಾರೀಕಂದು ಹತ್ತಿರವಾಗಿ ಹೋಗುವ ಅವಕಾಶವಿತ್ತು. 2025 CV1 ಎಂಬ ಒಂದು ಕ್ಷುದ್ರಗ್ರಹ ಭೂಮಿಗೆ ಹತ್ತಿರವಾಗಿ ಮಾರ್ಚ್ 2ನೇ ತಾರೀಕು ಇದು ಭೂಮಿಗೆ ಹತ್ತಿರವಾಗಿ ಹೋಗಿದೆ. ಹಾಗೆ 5358442520 BY310 ಎಂಬ ಒಂದು ಕ್ಷುದ್ರಗ್ರಹ ಮಾರ್ಚ್ 5ನೇ ತಾರೀಕು. ಹಾಗೆ 2017 EL4 ಎಂಬ ಕ್ಷುದ್ರಗ್ರಹ ಮಾರ್ಚ್ 5ನೇ ತಾರೀಕು. 2018 RC2 ಎಂಬ ಗ್ರಹಣ ತುಣುಕು ಮಾರ್ಚ್ 8ನೇ ತಾರೀಕು. 2023 HG ಎಂಬ ಒಂದು ಕ್ಷುದ್ರಗ್ರಹ ಏಪ್ರಿಲ್ 9ನೇ ತಾರೀಕು.
2023 KU ಎಂಬ ಒಂದು ಕ್ಷುದ್ರಗ್ರಹ ಏಪ್ರಿಲ್ 11ನೇ ತಾರೀಕಿನಂದು. ಇನ್ನೂ ತುಂಬಾನೇ ಇದ್ದಾವೆ. ಇವೆಲ್ಲವೂ ಕೂಡ ಕಡಿಮೆಯ ಸಮಯದಲ್ಲಿ, ಅಂದರೆ ಈ ಮಾರ್ಚ್ ಏಪ್ರಿಲ್ ನಲ್ಲಿ ನಡೆಯುವ ಸಂಭವಗಳು ಮಾತ್ರವೇ. ಇನ್ನು ಇವು ತುಂಬಾನೇ ಇದ್ದಾವೆ. ತುಂಬ ಕ್ಷುದ್ರ ಗ್ರಹಗಳು ಎಂಬುವುಗಳು ಭೂಮಿಗೆ ಹತ್ತಿರವಾಗಿ ಹೋಗುವ ಅವಕಾಶವಿದೆ. ಅಸಲಿ ಕಾರಣ ಭೂಮಿಯ ಸುತ್ತ ಮತ್ತು ಭೂಮಿಯ ಸಮೀಪ ಕ್ಷುದ್ರಗ್ರಹ ಎಂಬುವವು ಎಷ್ಟು ಇದ್ದಾವೆ ಎಂದು ನೋಡಿದರೆ ಆಶ್ಚರ್ಯಪಡುತ್ತೇವೆ. ಭೂಮಿಗೆ ತೊಂದರೆ ಆಗದೆ ಇಲ್ಲಿಯವರೆಗೂ ಏನು ಸಂಭವಿಸದೆ ಇದೆ ಎಂದರೆ ದೇವರ ರಕ್ಷಣೆ ಅದು. ಅಕಸ್ಮಾತ್ತಾಗಿ ಯಾವುದೋ ಒಂದು ದಿನ ಅವುಗಳಿಂದ ಮಾತ್ರ ಬೆದರಿಕೆ ಇದ್ದೇ ಇರುತ್ತದೆ. ಅದು ತುಂಬ ಅಪಾಯಕಾರಿ. ಯಾವುದೋ ಒಂದು ದಿನ ಏನಾದರೂ ನಡೆಯಬಹುದು. ಬಟ್ ತುತ್ತೂರಿ ಊದಿದಾಗ ನಕ್ಷತ್ರ ಹಾಗೆ ಬಂದರೆ ನೀರಿನೊಳಗೆ ಮೂರರಲ್ಲಿ ಒಂದು ಭಾಗ ಹಾಳಾಗುತ್ತದೆ. ಮರಣವು ಸಂಭವಿಸುತ್ತದೆ ಅನೇಕರಲ್ಲಿ. ಅಂಟಾರ್ಟಿಕಾ ಬ್ಲಡ್ ಫಾಲ್ ಎಂಬ ಒಂದು ವಾಟರ್ ಫಾಲ್ ಇದೆ. ಅದನ್ನು ಬ್ಲಡ್ ಫಾಲ್ ಅನ್ನುತ್ತಾರೆ. ಕೆಂಪು ರಕ್ತದ ನೀರು ಹರಿಯುತ್ತಿದೆ ಈಗಲೂ ಕೂಡ. ಈಗಲೂ ಕೂಡ ಅದು ಹಾಗೇ ಇದೆ. ಅದರ ನಿಗೂಢತೆ ಎಂಬುದು ತಿಳಿದಿಲ್ಲ. ಇಂತಹವುಗಳನ್ನು ನಾವು ಈಗ ತಿಳಿದುಕೊಳ್ಳುತ್ತಿದ್ದೇವೆ. ಬಟ್ ಬೈಬಲ್ ನಮಗೆ ಪ್ರತಿಯೊಂದನ್ನು ವಿವರವಾಗಿ ತಿಳಿಸಿದೆ. ಭವಿಷ್ಯವಾಣಿ ಖಂಡಿತವಾಗಿ ನೆರವೇರುತ್ತಾ ಇದೆ. ಇನ್ನು ಮೂರನೆಯ ಪಾತ್ರೆ ಉಗ್ರತೆಯ ಪಾತ್ರೆಯನ್ನು ಒಯ್ದಾಗ ಅಸಲಿ ಕಾರಣ ಹೇಗಿರುತ್ತದೆ? ಇದನ್ನು ನೋಡುವುದಕ್ಕೆ ಕೇಳುವುದಕ್ಕೆ ಅದ್ಭುತ ಎಂದು ಅನಿಸಿದರೂ ಉಗ್ರತೆಯ ಪಾತ್ರೆಯು ಒಯ್ದಾಗ ಸಂಭವವೆಂಬುದು ಹೀಗೆ ಇರುವುದಿಲ್ಲ. ಅದು ಭಯಂಕರವಾದದ್ದು. ಅದು ಉಗ್ರತೆಯಿಂದ ಕೂಡಿರುವುದು. ಆ ಉಗ್ರತೆಯಿಂದ ತಪ್ಪಿಸಿಕೊಳ್ಳಲು ದೇವರ ಸರಳವಾದ ನಿತ್ಯ ಮಾರ್ಗವನ್ನು, ನಿತ್ಯ ಜೀವವನ್ನು ಪ್ರಕಟಿಸುವುದು, ನಿತ್ಯ ಜೀವಿತಕ್ಕೋಸ್ಕರ ಎದುರು ನೋಡುತ್ತಿರುವುದು, ಅದಕ್ಕೋಸ್ಕರವೇ ಸುವಾರ್ತೆ ಮಾಡುತ್ತಿರುವುದು. ಇನ್ನೊಂದು ಶಾಕಿಂಗ್ ನ್ಯೂಸ್ ಏನು ಗೊತ್ತಾ? ಅದು ಏನು ಎಂದರೆ ಚಂದ್ರನು ಕೂಡ ಕೆಲವೊಮ್ಮೆ ಬ್ಲಡ್ ಮೂನ್ ಆಗಿ ಬದಲಾಗುತ್ತಾನೆ. ಸೊ ಕೆಂಪಾಗಿ ಕಾಣಿಸುತ್ತಾನೆ. ಲೂನರ್ ಎಕ್ಲಿಪ್ಸ್ ಆಗಮನದ ನಂತರ ಚಂದ್ರನು ಕೂಡ ಬ್ಲಡ್ ಮೂನ್ ಆಗಿ ಹೋಗಿಬಿಡುತ್ತಾನೆ ಎಂದು ನಮಗೆ ತಿಳಿದಿದೆ. ಅದು ಚಂದ್ರಗ್ರಹಣದ ಸಮಯದಲ್ಲಿ ಸಂದರ್ಭಿಕವಾಗಿ ಸಂಭವಿಸುತ್ತದೆ ಎಂದು ನಮಗೆ ತಿಳಿದಿದೆ. ಅದೇ ಚಂದ್ರನು ನಿಧಾನವಾಗಿ ತುಕ್ಕು ಹಿಡಿಯುತ್ತಿದ್ದಾನೆ, ಕೆಂಪಾಗಿ ಬದಲಾಗುತ್ತಿದ್ದಾನೆ ಎಂಬ ವಿಷಯವು ತಿಳಿದಿದೆಯಾ? 2008ನೇ ವರ್ಷದಲ್ಲಿ ಭಾರತ ದೇಶವು ಉಲ್ಲಾಸಗೊಂಡು ಮತ್ತು ಭಾರತವು ಹೆಮ್ಮೆಯಿಂದ ನಿಂತಿತು. ಚಂದ್ರಯಾನ 1 ಮೂಲಕ ತಿಳಿದುಕೊಂಡ ವಿಷಯವೇನು? ಚಂದ್ರನ ಮೇಲ್ಮೈಯಲ್ಲಿ ನೀರಿನ ಅಣುಗಳು ಅಸ್ತಿತ್ವವಿದೆ ಎಂಬುದನ್ನು ಮೊದಲ ಬಾರಿಗೆ ದೃಢಪಡಿಸಲಾಯಿತು. H2O ಇದೆ ಎಂಬ ಒಂದು ವಿಷಯವಾದರೆ ಇನ್ನೊಂದು ಸೀಕ್ರೆಟ್ ಕೂಡ ಇದೆ. ಮೂನ್ ರಸ್ಟ್ ಬಗ್ಗೆ ಕೂಡ ನಾವು ತಿಳಿದುಕೊಳ್ಳಬೇಕು. ಕೆಂಪು ಬಣ್ಣದ ಎಮಾಟೈಮ್ ರಸ್ಟ್ ಎಂಬುದು ಚಂದ್ರನ ಧ್ರುವಗಳಲ್ಲಿ ಕಂಡುಬರುವ ಖನಿಜವಾಗಿದೆ. ಅದನ್ನು ಕಂಡುಕೊಂಡರು. ಈಗ ರೀಸೆಂಟ್ ಆಗಿ 2021, 22, 2024ರಲ್ಲಿ ಕೂಡ ಇವುಗಳ ಕುರಿತು ವರದಿ ಬಂದವು. ಚಂದ್ರನು ತುಕ್ಕು ಹಿಡಿಯುವುದು ಅಂದರೆ ಏನು ಎಂದುಕೊಳ್ಳಬೇಡಿರಿ. ಈಗಲೂ ಕೂಡ ಅದರ ಮೇಲೆ ರಿಸರ್ಚ್ ನಡೆಯುತ್ತಲೇ ಇದೆ. ಉತ್ತರ ದಕ್ಷಿಣ ಧ್ರುವ ಪ್ರದೇಶಗಳಲ್ಲಿ ಕೆಂಪು ಬಣ್ಣದ ತಾಣಗಳು ಮತ್ತು ರಸ್ಟ್ ಎಂಬುದು ನಿಧಾನವಾಗಿ ಹರಡುತ್ತಿದೆ. ಅವು ಬೆಳೆಯುತ್ತಾ ಇದೆ. ಸೂರ್ಯನಿಂದ ಕಾಂತಿ ಎಂಬುದು ಚಂದ್ರನ ಮೇಲೆ ಬೀಳದ ಹಾಗೆ ಕೆಲವು ಭೂಮಿಯ ನೆರಳು ಅಡ್ಡ ಬೀಳುತ್ತಿರುವಾಗ ಅಲ್ಲಿ ನಡೆಯುವ ಒಂದು ರಿಯಾಕ್ಷನ್, ಐರನ್ ಆಕ್ಸೈಡ್ ಆಗಲಿ ಅಲ್ಲಿನ ಆಕ್ಸಿಜನ್ ಇಲ್ಲದ ಕಾರಣ ನಡೆಯುವ ಕೆಲವು ಸಂಭವಗಳು ಹಿಡಿದು ರೆಡ್ ಸ್ಪಾಟ್ಸ್ ಆಗಿ ಅವು ಬದಲಾಗುತ್ತಿವೆ. ಅಲ್ಲಿ ಮೂನ್ ರಸ್ಟ್ ಎಂಬುದು ನಡೆಯುತ್ತಿದೆ. ಆ ಧ್ರುವದಲ್ಲಿ ರಸ್ಟ್ ಎಂಬುದು ನಡೆಯುತ್ತಿದೆ ಎಂಬುದು ನಮಗೆ ಅರ್ಥವಾಗುತ್ತದೆ. ಚಂದ್ರನು ಕೆಂಪು ಬಣ್ಣದಲ್ಲಿ ಕಾಣಿಸುವುದೇ ಅಲ್ಲ, ಕೆಂಪಾಗಿ ಬದಲಾಗುವ ಅವಕಾಶವೂ ಇದೆ ಎಂಬುದನ್ನು ಇದನ್ನು ಹಿಡಿದು ನಾವು ಅರ್ಥ ಮಾಡಿಕೊಳ್ಳಬಹುದು. ಯುಫ್ರೋಟಿಸ್ ನದಿ ಬಗ್ಗೆ ತುಂಬ ನ್ಯೂಸ್ಗಳಲ್ಲಿ ಕೇಳುತ್ತಿದ್ದೇವೆ. ಪ್ರತಿ ವರ್ಷವೂ ಕಡಿಮೆಯಾಗಿ ಹೋಗುತ್ತಿದೆ. 2021ರಿಂದ ಯುಫ್ರೋಟಿಸ್ ರಿವರ್ ಒಣಗಿ ಹೋಗುತ್ತಿದೆ, ನಿಧಾನವಾಗಿ ಒಣಗಿ ಹೋಗುತ್ತಿದೆ. 2025ಕ್ಕೆ ಬಂದು ನೋಡಿದರೆ ಅದು ಅಂದು ಇಂದು ತುಂಬ ವ್ಯತ್ಯಾಸ ನಮಗೆ ಕಾಣಿಸುತ್ತದೆ. ಹಾಗೆ ಲಾಸ್ ಏಂಜಲಸ್ನಲ್ಲಿ ವೈಲ್ಡ್ ಫೈರ್, ಕ್ಯಾಲಿಫೋರ್ನಿಯಾನಲ್ಲಿ ಒಂದು ವೈಲ್ಡ್ ಫೈರ್, ಅಮೆಜಾನ್ನಲ್ಲಿ ತುಂಬ ಭೂಭಾಗ ಈ ವೈಲ್ಡ್ ಫೈರ್ನಿಂದ ಅತಿ ದೊಡ್ಡ ಅರಣ್ಯ ಭೂಭಾಗವನ್ನು ವೈಲ್ಡ್ ಫೈರ್ ದಹಿಸಿಬಿಟ್ಟಿತು. ಹೀಗೆ ಅಗ್ನಿ ವೈಲ್ಡ್ ಫೈರ್ ಮೂಲಕ ಕೂಡ ಭೂಮಿಯ ಸ್ವಲ್ಪ ಭಾಗ ನಾಶವಾಗುತ್ತದೆ. ಮೊದಲನೆಯ ತುತ್ತೂರಿ ಊದಿದಾಗ ಪ್ರಕಟಣೆ ಗ್ರಂಥ 8ನೇ ಅಧ್ಯಾಯ 7ನೇ ವಾಕ್ಯದ ಪ್ರಕಾರ ಮೊದಲನೆಯ ದೇವದೂತನು ತುತ್ತೂರಿಯನ್ನು ಊದಿದಾಗ ರಕ್ತದಲ್ಲಿ ಕಲಿಸಿದ ಆನೆಕಲ್ಲಿನ ಮಳೆಯು ಬೆಂಕಿಯು ಭೂಮಿಗೆ ಸುರಿಸಲ್ಪಟ್ಟವು. ಭೂಮಿಯೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯಿತು, ಮರಗಳೊಳಗೆ ಮೂರರಲ್ಲಿ ಒಂದು ಭಾಗ ಸುಟ್ಟು ಹೋಯಿತು, ಹಸಿರು ಹುಲ್ಲೆಲ್ಲ ಸುಟ್ಟು ಹೋಯಿತು. ಆ ತುತ್ತೂರಿಯನ್ನು ಊದಿದಾಗ ವೈಲ್ಡ್ ಫೈರ್ ಎಂಬುದು ಹೀಗೇನೇ ಇರುತ್ತದೆ, ಮೂರರಲ್ಲಿ ಒಂದು ಭಾಗವನ್ನು ಸುಟ್ಟು ಬಿಡುತ್ತದೆ. ಇಂತಹ ಸಂಭವಗಳು ನೋಡುತ್ತಿದ್ದರೆ, ಕೇಳುತ್ತಿದ್ದರೆ ಬೈಬಲ್ ಪ್ರಕಾರ ಇವು ನೆರವೇರುತ್ತಿವೆ ಎಂದು ಅರ್ಥ ಮಾಡಿಕೊಳ್ಳಬೇಕು. ಬೈಬಲ್ನ ಭವಿಷ್ಯವಾಣಿಗಳು, ಬೈಬಲ್ನ ವಾಕ್ಯಗಳು ನಿಜ ಎಂದು ತೋರಿಸಲಾಗುತ್ತಿದೆ. ಈ ಘಟನೆಗಳು ಹೀಗೆ ಇದ್ದರೆ, ಇಂತಹ ಘಟನೆಗಳ ಬಗ್ಗೆ ನಾವು ತಿಳಿದುಕೊಳ್ಳುತ್ತಾ ಇದ್ದರೆ, ದೇವದೂತನು ತುತ್ತೂರಿಯನ್ನು ಊದಿದಾಗ, ದೇವದೂತರ ಮುದ್ರೆಗಳನ್ನು ಬಿಚ್ಚಿದಾಗ, ಉಗ್ರತೆ ಪಾತ್ರೆಗಳು ಒಯ್ದಾಗ, ಆಗ ಇಂತಹುದು ಇನ್ನೆಷ್ಟು ಪ್ರಭಾವದಿಂದ ಇರುತ್ತವೆ, ಇನ್ನೆಷ್ಟು ಭಯಂಕರವಾಗಿ ಇರುತ್ತವೆ, ಇನ್ನೆಷ್ಟು ಪ್ರವಾಹದಂತೆ ಇರುತ್ತವೆ ಎಂದು ಊಹಿಸಿಕೊಳ್ಳುವುದಕ್ಕೆ ಕಷ್ಟವಾಗುತ್ತಿದೆ. ಈಗ ನಾವು ಹೇಳಿಕೊಂಡ ಮೂರನೆಯ ತುತ್ತೂರಿಯನ್ನು ಊದಿದಾಗ, ಮೂರನೆಯ ಪಾತ್ರೆ ಒಯ್ದಾಗ, ಇಲ್ಲವೆಂದರೆ ಮುದ್ರೆಗಳನ್ನು ಬಿಚ್ಚಿದಾಗ ನಡೆದ ಸಂಭವಗಳು ಅಲ್ಲದೇ ಇರಬಹುದು. ಇವೆಲ್ಲವೂ ಪ್ರಕೃತಿಯಲ್ಲಿ ನಡೆಯಬಹುದು. ಇವೆಲ್ಲವೂ ಸೂಚನೆಗಳು ಆಗದೆ ಹೋಗಬಹುದು. ನಿಜವಾದ ತುತ್ತೂರಿಗಳು, ಮುದ್ರೆಗಳು ಇವು ಅಲ್ಲದೆ ಹೋಗಬಹುದು. ಆದರೆ ಇಂತಹ ಸಂಭವಗಳು ಕೂಡ ಬೈಬಲ್ನಲ್ಲಿ ಮಾತನಾಡಿದ ಎಲ್ಲ ಮಾತುಗಳಿಗೆ ಕೂಡ ಒಂದು ಉದಾಹರಣೆಯಾಗಿ, ಒಂದು ಸೂಚನೆಯಾಗಿ ನಿನಗೆ ನೆನಪು ಮಾಡುವುದಕ್ಕೆ, ದೇವರು ಬರೆಸಿದ ಮಾತುಗಳು ಇನ್ನೆಷ್ಟು ಬಲವಾಗಿ ಇರುತ್ತವೆ ಎಂದು ಅರ್ಥ ಮಾಡಿಕೊಳ್ಳುವುದಕ್ಕೆ, ಈ ಘಟನೆಗಳು ನಮಗೆ ಚಿಕ್ಕ ಉದಾಹರಣೆಗಳು ಮಾತ್ರವೇ. ಯಾವಾಗ ಏನು ನಡೆಯುತ್ತದೋ ತಿಳಿದಿಲ್ಲ. ಅಕಸ್ಮಾತ್ತಾಗಿ ಅದ್ಭುತವಾಗಿ ಆತನ ಸಭೆಯು ಎತ್ತಲ್ಪಡುತ್ತದೆ. ಆಗ ಉಳಿದುಕೊಂಡರೆ ನಾವು ಕಷ್ಟಗಳಿಂದ ಮುಳುಗಿ ಹೋಗುತ್ತೇವೆ, ಈ ಪ್ರಕೃತಿ ವಿಕೋಪ ಪಾಲಾಗುತ್ತೇವೆ, ಉಗ್ರತೆ ಪಾತ್ರೆಗಳಿಗೆ ಬಲಿಯಾಗುತ್ತೇವೆ. ಈ ವಿಡಿಯೋ ಜಸ್ಟ್ ರಿಮೆಂಬರ್ ಕಾಲ್ಸ್, ನಿಮಗೆ ನೆನಪು ಮಾಡುವುದಕ್ಕೆ, ನೀವು ಸಿದ್ಧತೆ ಆಗಬೇಕು ಎಂದು, ದೇವರ ವಾಕ್ಯಗಳು ನಮಗೆ ತಿಳಿದಿರಬೇಕು ಎಂದು, ಅವು ನಮ್ಮಲ್ಲಿ ನೆರವೇರಿಸಿಕೊಳ್ಳಬೇಕು. ಇವೇ ಹೀಗೆ ಇದ್ದರೆ ದೇವರ ವಾಕ್ಯಗಳು ಎಷ್ಟು ಶಕ್ತಿಶಾಲಿಯಾಗಿರುತ್ತವೆ, ಅಂತಹವುಗಳು ಖಂಡಿತವಾಗಿ ನಡೆಯುತ್ತವೆ ಎಂದು ನೆನಪು ಮಾಡುವಂತಹ ಒಂದು ರಿಮೆಂಬರ್ ಕಾಲ್ ಇದು. ಸಿದ್ಧತೆಯ ಪಾಠವನ್ನು ಕಲಿಸುವ ರಿಮೆಂಬರ್ ಕಾಲ್ ಇದು. ಇವುಗಳಿಂದ ಭಯ ಉಂಟಾಗದೆ, ಆತಂಕ ಪಡದೆ ಸಿದ್ಧವಾಗಬೇಕು ಅಷ್ಟೇ. ಜಗಳಗಳು ಮತ್ತು ಕಲ್ಮಶಗಳು, ವಿವಾದಗಳು, ವಿಮರ್ಶೆಗಳು, ಟೈಮ್ ಪಾಸ್ ಮಾಡುವುದು, ಕೆಟ್ಟ ಅಭ್ಯಾಸಗಳು, ದ್ವೇಷಗಳು, ಮತಮತ್ಸರಗಳಿಂದ ಇರುವ ಬದುಕನ್ನು ಬದಲಾಯಿಸಿಕೊಂಡು ವಾಕ್ಯವನ್ನು ಹಿಡಿದುಕೊಂಡು ಪ್ರಾರ್ಥನೆಗಳಲ್ಲಿ ಬೆಳೆದು ಕ್ರಿಸ್ತನ ಪ್ರೀತಿಯನ್ನು ತೋರಿಸುತ್ತಾ ಸಹಾಯ ಮಾಡುವ ವಿಷಯದಲ್ಲಿ ಫಲಗಳನ್ನು ಕೊಡುತ್ತಾ ನಿರೀಕ್ಷಣೆ ಹೊಂದಿ ಇದ್ದರೆ, ಎತ್ತಲ್ಪಡುವ ಗುಂಪಿನಲ್ಲಿ ನಾವು ಇದ್ದರೆ ನಾವು ನಿತ್ಯ ಜೀವನಕ್ಕೆ ಹೋಗುತ್ತೇವೆ. ಅದನ್ನು ನೆನಪಿಸುವುದಕ್ಕೆ ದೇವರು ಈ ಸಂಭವಗಳ ಮೂಲಕ ನಿನ್ನ ಬಳಿಯಲ್ಲಿ ಮಾತನಾಡುತ್ತಿದ್ದಾರೇನೋ ಆಲೋಚಿಸಿರಿ. ದೇವರಿಗೆ ವಿಧೇಯರಾಗಿ ಇರುವುದಕ್ಕೆ ಪ್ರಯತ್ನ ಮಾಡಿರಿ. ಈ ವಿಷಯಗಳ ಮೂಲಕ ನಾವು ಕಲಿತುಕೊಂಡರೆ, ಬಲ ಹೊಂದಿದರೆ, ಸಿದ್ಧತೆಯ ಪಾಠದ ಬಗ್ಗೆ ನಿಮಗೆ ಅರ್ಥವಾಗಿದ್ದರೆ ಮತ್ತಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಮತ್ತೊಂದು ಅದ್ಭುತವಾದ ಅಂಶದೊಂದಿಗೆ ನಿಮ್ಮ ಬಳಿಗೆ ಬರಲು ಪ್ರಯತ್ನ ಮಾಡುತ್ತೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.